ಹೋದ್ ತಿಂಗಳು ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದು ಕೊಡಕಾಕತ್ತಲ್ಲ ನಿನಗ? ಆ ರೊಕ್ಕ ಕೇಳಿದ್ಕೊಳ್ಳಿ ಇಲ್ಲದ ನಾಟಕ ಮಾಡ್ತೀರಿ. ತಿನ್ನಾಕ ಕುಡಿಯಾಕ ರೊಕ್ಕ ಇರ್ತಾವ ನಿಮಗ, ನಮ್ಮ ರೊಕ್ಕ ಕೊಡ್ದಂದ ಈ ನಮನಿ ನಾಟಕ ಮಾಡ್ತಾರೆ. ಯಾವಾಗ ಕೊಡೋ ರೊಕ್ಕ ಅವನ? ಯಾವಾಗ ಕೊಡ?
ನಾ ಯಾವಾಗ ನಿನ್ನ ರೊಕ್ಕ ಇಸ್ಕೊಂಡನೋಲೆ?
ನೀ ಇಸ್ಕೊಂದಿಲ್ಲಿ, ನಾನು ಆ ಸಿದ್ದಪ್ಪನ ಕಡೆ ಒಂದ್ ಸಾವಿರ ರೂಪಾಯಿ ಇಸ್ಕೊಂದಿನಿ.
ಹಾ,
ಇವತ್ತು ಮುಂಜಾನೆ ನನಗೆ ಹಿಂಗ ಬೇದಲ್ಲ ಯಾವ.
ಏ ನಾ ಅಂಜಿ ಬಿಟ್ನೆ. ಅಲ್ರಿ ಬಂದ್ ಎದಿ ಮೇಲೆ ಹಂಗಿದ್ರು ಹಂಗಿ ಹಿಡ್ತಿದ್ ಬಿಡ, ಟಾವೆಲ್ ಹಿಡ್ದಿ.
ನೀ ಯಾವಾಗ ರೊಕ್ಕ ನನಗ್ ಕೊಡ್ಬೇಕು? ಆ ತಂಬಾಕಕ್ಕ ನನ್ನ ಕಡೆ ರೊಕ್ಕ ಇಸ್ಕೋತಿದ್ದಿ, ಇನ್ನು ಒಂದು ಸಾವಿರ ರೂಪಾಯಿ ಎಂದಿನ ಕಾಲ ಕೊಡ್ಬೇಕು ಯಪ್ಪ ನೀನು.
ಕೊರಿಲೆ ಕೊರಿ.
ಹ ಆ ಸಿದ್ದಪ್ಪನ ಕಡೆ ಒಂದ್ ಸಾವಿರ ರೂಪಾಯಿ ಇಸ್ಕೊಂದಿನಿಪ್ಪ.
ಹ್ಮ್,
ಮುಂಜಾನೆ ಬಂದು ಈ ನಮ್ಮನಿ ಅವಾಜ್ ಮಾಡಿ ಹೋದಾವ್.
ಅಲ್ಲಿ ನನಗೆ ಹೇಳ್ತಿದಿ ಊರ್ ತುಂಬಾ ಸಾಲ ಮಾಡ್ಕೊಂಡ್ ಇಟ್ಟಾಳ ಅವನ್ಗೆ.
ಮನಿ ಬಾಳೆ ನಡ್ಸಾಕ್ ಬೇಕಲ್ಲಲ್ಲಿ,
ನೀ ಒಬ್ಬೊಬ್ಬ ದೊಡ್ಡ ಮನಿ ಬಾಳ ನಡ್ಸಾವ ಬಿಡಪ್ಪ. ನೋಡಿದ ನಾನು ನಿನ್ನ ಮನಿ ಬಾಳೆ
ಮತ್ತ ಮನಿ ಬಾಳೆ ಯಾರು ನಡ್ಸ್ಬೇಕ? ನಾನು ಏನ್ ನಡ್ಸ್ತಾಳ ಮನಿ ಬಾಳೆ?
ಏನ ತಮ್ಮ ಅದಾರ ಮನ್ಯಾಗ ದುಡ್ಯಾಕ. ಆ
ಹೌದೌದು, ನಿನಗ್ ತಮ್ಮದು ಇಲ್ಲ ಇಲ್ಲಪ್ಪ ದುಡಿಯಾಕ.
ದೋಸ್ತಿ ಇಬ್ರು ಕೊರಿನ ಬಿಡ್ಲಿ.
ಭಾರಿ ಅದಾಳಲ್ಲಿ ಹುಡುಗಿ, ಮಸ್ತ್ ಅದಾಳಲ್ಲಿ.
ಹುಡುಗಿ ಮಸ್ತ್ ಅದಾಳಲ್ಲಿ. ಹೌದು ಬಿಡಪ್ಪ, ಹುಡುಗಿ ಚಂದ ಅದಾಳ. ಬರೀ ಹುಡುಗಿಯರ ಅಟ್ಟ ಕಾಣ್ತಾರಲ್ಲಿ ನಿನ್ ಕಣ್ಣಿಗೆ.
ನನಗ ಇತ್ತಿತ್ಲಾಗೆ ಗಂಡಸೂರ್ ಮುಖಗಳು ಚಂದ ನಮಗೆ ಕಾಣಿಸವಲ್ವ.
ಹಂಗ ಅನ್ಬಾರ್ದ್ಲೇ.
ಇಲ್ಲೇ ಬರತ್ತಾಳೆ ದೋಸ್ತ, ಈ ಕಡೆ ಒಳ ಈ ಕಡೆ ಒಳ, ಮತ್ತೆ ಅಕ್ಕಿ ನೋಡ್ಕೊಂತ ನಿಂತು ಅಂತಾಳಕ್ಕೆ.
ಓಹೋ, ಐವತ್ತು ರೂಪಾಯಿ ಬಿದ್ದಾವಲೇ ಹುಡುಗಿ, ಐವತ್ತು ರೂಪಾಯಿ ಸಿಕ್ಕುವ.
ವಾಪಸ್ ಕೊಡು ಬಾಲಿ.
ಯಾಕ
ಹುಡುಗಿಯಾರ ರೊಕ್ಕ ಎಲ್ಲ ಹಂಗ ಇಟ್ಕೋಬಾರ್ದ್ರಿ.
ಮತ್ತ ಅಲ್ಲಿ ಮೊನ್ನೆ ರೋಡ್ ಮೇಲೆ ಒಂದ್ ನೂರು ರೂಪಾಯಿ ಸಿಕ್ಕಿತ್ತಲ್ಲ, ನೀ ಬಳಿ ಪಟ್ಟಿ ಆಗ್ಯಾವ ಅವನ.
ಅವ್ ಹುಡುಗರ್ ರೊಕ್ಕ,
ಒಂದು ಹುಡುಗಿಯರ ರೊಕ್ಕ ಅಟ್ಟೆ ಇಟ್ಕೋಬಾರ್ದನ?
ಹುಡುಗರ್ ರೊಕ್ಕ ಇಟ್ಕೊಂಡ್ರ ನಡಿತೈತಿ, ಹುಡುಗಿಯರ್ ರೊಕ್ಕ ಇಟ್ಕೊಳಕ್ ಹೋಗ್ಬಾರ್ದ. ಏಳು ಜನ್ಮದ ಪಾಪ ಸುತ್ತಕೋತತಿಲಿ ಅದಕ್ಕ.
ಹುಡುಗಿಯರ ರೊಕ್ಕ ತಿನ್ನಬಾರ್ದನ?
ಒಟ್ಟ ತಿನ್ನಬಾರ್ದು. ಹುಡುಗಿಯರ್ ರೊಕ್ಕ ತಿಂದಾವ ಯಾವ ಉದ್ಧಾರ ಆಗಿಲ್ಲ.
ಹೌದಿಲ್ಲ, ನಡಿ ವಾಪಸ್ ಕೊಡು ನಡಿ ಆಕಿಗೆ.
Hello hello madam, hello
Madam madam,
hello.
ಮೇಡಮ್ಮ, ನಿಮ್ಮ ಐವತ್ತು ರೂಪಾಯಿ ಬಿದ್ದುರಿ ಅಲ್ಲಿ.
ಏ ನನ್ನೂ ಅಲ್ರಿ ಅವ.
ಏ ನಿಮ್ಮನ್ನ ರೀ, ನಾ ನಾಲ್ಕು ಕಣ್ಣಿಲೆ ನೋಡಿದನ.
ನಾಕ್ ಕಣ್ಣಿಲೆ
ಅವನಿ ಎರಡು ಸೇರಿಸ್ರಿ.
ಬಾರಿ ಕಾಮಿಡಿ ಮಾಡ್ತೀರಿ ಬಿಡ್ರಿ ನೀವು.
ನಮ್ ಊರಾಗ ಕಾಮಿಡಿ ಮಾಡೋರಂದ್ರ ನಾವ ರೀ.
ಹಾ
ಎಲ್ಲಾರು ನಮ್ಮ ನೋಡ್ರಿ ಬಾಳ್ ಕೆಟ್ಟ ನಗ್ತಾರ್ರಿ.
ಈಗ ನಿಮ್ಮ ಐವತ್ತು ರೂಪಾಯಿ ಇವ್
ಕಾಣಾಕು ಹಂಗಾದೇರಿ ನೀವು.
ಈಗ ನಿಮ್ಮ ಐವತ್ತು ರೂಪಾಯಿ ತಗೋರಿ ಇವ್ನು.
ನನ್ನ ಇವ.
ಹಾ ನಿಮ್ಮನ್ನ ರೀ.
ನಿಮ್ಮನ್ನ ರೀ. ಆ ಫೋನ್ ತೆಗಿಯತಿರಲ್ರಿ, ಅವಾಗ ಬಿದ್ದಿರಿ ನೋಡ್ಕೋರಿ ಬೇಕಾರ.
ನೋಡ್ಕೋರಿ ನೋಡ್ಕೋರಿ ಬೇಕಾರ.
ಹಾ ರೀ. ಆದ್ರೂ ಈಗಿನ ಕಾಲ ಒಳಗ ಎಷ್ಟ್ ಐವತ್ ರೂಪಾಯಿ ಇಲ್ಲ ಹತ್ತ್ ರೂಪಾಯಿ ಬಿಟ್ರ ಯಾರ್ ಕೊಡಲ್ಲ. ಇನ್ನು ನೀವು ಐವತ್ ರೂಪಾಯಿ ತಂದು ವಾಪಸ್ ಕೊಡತ್ತೀರಿ ಅಂದ್ರ ನಿಯತ್ ಅಂದ್ರ ನಿಮ್ಗ ನೋಡ್ರಿ.
ಏ ನಿಯತ್ನೊಳಗನ್ರಿ ನಾಯಿಗಳು ಬಿಟ್ರೆ ನಾವರಿ.
ನಮ್ ಊರಾಗ ನಿಯತ್ತಿನ ಮನುಷ್ಯರಂದ್ರ ನಾವ ಇಬ್ರು ರೀ.
ಏ ಈ ಕಣ್ ಮುಂದ ಆತ್ರಿಲ್ಲ.
ಊರಾಗೆಲ್ಲ ನಿಯತ್ತಿನ ಮನುಷ್ಯರ್ ನಿಯತ್ತಿನ ಮನುಷ್ಯರ್ ಅಂತ ಕರೀತಾರ ನಮ್ಮನ್ರಿ.
ಏ ಹೋದ್ ಬಿಡ್ರಿ. ಈಗ ನಾನ ಕಣ್ಣಾರೆ ನೋಡುದಿಲ್ಲ, ಯಾರ್ ತಂದ್ ಕೊಡ್ತಾರೆ ಐವತ್ ರೂಪಾಯಿ ಸಿಕ್ಕಿದ್ರ ಏ ನಡಿ ಸ್ಟಾರ್ ತಿನ್ನೋನು ಚಾ ಕುಡಿಯೋನು ಅನ್ನೋ ಮಂದಿನೂ ಅದಾರ. ಅಂತದ್ರೊಳಗ್ ನೀವು ನನ್ಗ್ ವಾಪಸ್ ತಂದ್ ಕೊಟ್ರಿ,
ನಾವ್ ಅಂತವ್ರಲ್ರಿ.
ಖುಷಿ ಅನ್ಸುತ್ತೆ ಬಿಡ್ರಿ.
ಇನ್ನೊಬ್ಬರ ರೊಕ್ಕ ಅಂದ್ರ ನಮಗ ಎದರ ಸಮಾನ
ಪಾಪಿ ದುಡ್ಡ ಅದೇನೋ ಅಂತಾರಲ್ಲಪ್ಪ,
ಹಂಗಲ್ಲೇ, ಇನ್ನೊಬ್ಬರ ದುಡ್ಡು ಅಂದ್ರ ನಮಗ ಎದರ ಸಮಾನ್ಲೇ,
ನಿನಗ ಗೊತ್ತಾಗಲ್ಲ ಸುಮ್ನಾರ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ನನ್ ಮನಸ್ಸಿಗೆ ಮುಟ್ತದ್ರಿ ನಿಮ್ ಮಾತ್, ಇರ್ಲಿ ಅಂತ.
ಆಯ್ತ್ರಿ ಮೇಡಮ್.
ಪರರ ಸೊತ್ತು ಪಾಷಾಣಕ್ಕೆ ಸಮಾನ. ಹಾ
ಆ ಪರರ ಸೊತ್ತು ಪಾಷಾಣಕ್ಕೆ ಸಮಾನ. ಆಯ್ತ್ ಮೇಡಮ್, ಬರ್ತೇವ್ರಿ.
ಆಯ್ತ್ ಮೇಡಮ್, ನಡೀತೇವ್ರಿ ನಾವ್.
ಏ ತಡೀರಿ ತಡೀರಿ.
ಯಾಕ್ರಿ
ಅಲ್ಲ ಈಗಿನ ಕಾಲ ಒಳಗ ಇಷ್ಟ್ ನಿಯತ್ತಿನ ಮನುಷ್ಯ ಅದಾರ ಅಂದ್ರ ನಂಗ್ ನಂಬೋಕೆ ಆಗ್ತಿಲ್ಲ. ತಡೀರಿ, ಇದ್ ತಗೋರಿ, ತಗೋರಿ,
ಯಾಕ್ರಿ
ಯಾಕ್ರಿ
ನೀವ ಇಟ್ಕೋರಿ ಇವೆಲ್ಲ.
ಯಾಕ್ರಿ?
ಏ ಇಟ್ಕೋರಿ, ನಾನ್ ನಿಮ್ ನಿಯತ್ತಿಗೆ ಬಾಳ್ ಅಂದ್ರ ಬಾಳ್ ಮೆಚ್ಚಿದೆ ರೀ. ಬಾಳ್ ಖುಷಿ ಆಗ್ತಾ ಇದೆ ನನ್ಗ.
ಇಲ್ರಿ ಬ್ಯಾಡರಿ, ನೀವ ಇಟ್ಕೋರಿ.
ಬ್ಯಾಡ್ ಬ್ಯಾಡ್ ತಗೋರಿ, ನಮಗ ಪರರ ದುಡ್ಡು ನಾವ್ ಹಂಗೆಲ್ಲ ಮುಟ್ಟೋದ್ ತಗೋರಿ.
ಇಲ್ಲ ಇಲ್ಲ ಇಟ್ಕೋರಿ ನೀವು. ಏ ಇಲ್ ತಗೋರಿ, ನಾನ್ ಖುಷಿಲೇ ಕೊಡ್ತಾ ಇದ್ದೇನೆ ತಗೋರಿ ನೀವು, ಹಂಗೇನಿಲ್ರಿ.
ಹಂಗ ಖುಷಿ ಕೊಟ್ರೆ ಇರ್ತೈತ್ರಿ.
ಹುಡುಗಿಯಾರ್ ಖುಷಿಲೇ ಕೊಟ್ರ ತಗೋಬಹುದಾ, ಆದ್ರ ಕಳ್ತನ ಮಾಡಕ್ ಹೋಗ್ಬಾರ್ದ.
ತಗೋಬೋದ್ ತಗೋಬೋದ, ಮಾಡಬಾರ್ದ ಹೌದು.
ಬರೋಣ್ರಿ.
ಬರ್ತೇವ್ರಿ.
ಫಿಫ್ಟಿ ಫಿಫ್ಟಿ ಬರಾಬರ್
ಬರಾಬರ್.
ಮತ್ ರೊಕ್ಕ ಚೆಲ್ಕೊಂಡಾಳ ಲೇಕೆ.
ಮತ್ ರೊಕ್ಕ ಚೆಲ್ದ ಅಲ್ಲಿಗೆ
ಏನ್ ರೊಕ್ಕದ ಖಬರ ಇಲ್ಪ.
ಭಾಳ ಶ್ರೀಮಂತ ಇರ್ಬೇಕು ಒಬ್ರ.
ಇರ್ಬೇಕು ಇರ್ಬೇಕು ಇರ್ಬೇಕು.
ಅಂದಲ್ಲೂ ಎಲ್ಲಿ ಬೇಕು ಅಲ್ಲಿ ರೊಕ್ಕ ಚೆಲ್ಲ ತಾಳಕ್ಕೆ.
ಹ್ಮ್ ಏ ಕೊಡುಂಬ.
ದೋಸ್ತ ಅದನ್ನ ಕೊಡು ನಡಿಯಕ್ಕೆ. ಹ್ಮ್ Hello, excuse me.
Kiss me?
ಏ ಕಿಸ್ ಮೀ ಅಲ್ರಿ, ಕಿಸ್ ಮೀ ಅಲ್ಲಲ್ಲಿ ಅದ ಯಾಕಸ ಕ್ಯೂಸ್ ಮೀ.
Hi, excuse me, ನಿಮ್ಮ ನೂರು ರೂಪಾಯಿ ಬಿದ್ದವ್ರಿ ಇಲ್ಲಿ.
ಓ ನೀವಾ?
ಏ ನಾವ ನಾವರಿ
Fifty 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 fifty.
ಆ?
ಏ ಫಿಫ್ಟಿ ಫಿಫ್ಟಿ
ಮೊನ್ನೆ ಐವತ್ತು ರೂಪಾಯಿ ಕಳ್ಕೊಂಡಿದ್ದು
ಹಾ,
ಐವತ್ತರ ನೋಟ್ ನೆನಪು ಮಾಡಿ ತಗೋರಿ ತೋರಿ. ಇದು ನೂರು ರೂಪಾಯಿ ಬಿದ್ದತ್ರಿ ನಿಮ್ದು ಇಲ್ಲಿ.
ನಂದ್ ಬಿದ್ದಿತ್ರಿ.
ಹಾ
ನಿಮ್ದ ರೀ.
ಏ ಲಕ್ಷ ಇಲ್ರಿ ನಂದ ರೊಕ್ಕ ಕಡೆ ಅದ್ ಹೆಂಗ?
ಹೌದು,
ಹಂಗೆಲ್ಲ ರೊಕ್ಕ ಕೆಲ್ಕೊಳಕ್ ಹೋಗ್ಬೇಡ್ರಿ.
ಚಲ್ಕೋಬಾರ್ದ್ರಿ.
ಏ ಹಂಗ್ಯಾಕ್ ಚೆಲ್ಲ ಕೊಡ್ಲಿ, ನನ್ಗ ಲಕ್ಷ ಇರ್ಲಿಲ್ರಿ ಅದ.
ಹೌದ್ರಿ,
ಅಲ್ಲ ಊರಾಗ ನಾವು ನಿಯತ್ತಿನ ಮನುಷ್ಯರ್ದವು, ನಮಗ್ ಸಿಕ್ಕಿ ನಾವ್ ಕೊಟ್ಟಿವ್, ಬೇರೆದವ್ರ ಸಿಕ್ಕರ್ ಕೊಡ್ತಾರ್ರಿ?
ಕೊಟ್ಟಿವಿ.
ಏ ಈಗ ಯಾರ್ ಕೊಡ್ತಾರಿ? ಯಾರು ಕೊಡಲ್.
ಹಾ,
ಮೊನ್ನೆನ ಹೇಳಿದೆಲ್ಲ ನಿಮ್ಗೆ, ಯಾರು ಕೊಡಲ್ರಿ ಹಂಗಂತ.
ಈ ಊರಾಗ ನಿಯತ್ ಅಂದ್ರ ನಾವರಿ.
ನಾವಂದ್ರ ನಿಯತ್ತ, ನಿಯತ್ತ ಅಂದ್ರ ನಾವ್.
ಬರುಣ್ರಿ.
ಬರೋಣ್ರಿ.
ತಡೀರಿ ತಡೀರಿ ತಡೀರಿ. ಮತ್ತ ನೀವ್ ಎಷ್ಟ್ ಇತರ್ಲೆ ಕೊಟ್ಟರಿ ಅಂದ್ರ ನಾನಾರ ಎದಕ್ ಇಟ್ಕೊಲಿ? ತಡೀರಿ, ಇಟ್ ತಗೋರಿ.
ಬ್ಯಾಡ್ರಿ, ನಮ್ಗೆ ಯಾಕ ರೊಕ್ಕ ರೀ?
ಇರ್ಲಿ, ನಿಮ್ಗ್ ಬ್ಯಾಡ ಅಂದ್ರ ಅಲ್ಲೇ ಯಾರಾರ ಭಿಕ್ಷುಕದು ಸಿಕ್ಕಿದ್ರ ಅವ್ರ ಕೊಟ್ ಬಿಡ್ರಿ.
ಅಲ್ಲ ಬ್ಯಾಡ ತಗೋರಿ.
ಏ ಇರ್ಲಿ ತಗೋರಿ, ನಡಿತೈತಿ, ಹಾಗೇನ್ ತಿಳ್ಕೊಬ್ಯಾಡ್ರಿ.
ಬ್ಯಾಡ ತೋರಿ, ಇರ್ವಾಲ್ತಂತ ತಗೋಲೆ, ಇರ್ವಾಲ್ತಂತ ಬಾ.
ನಮ್ ಕಡೆ ಸಾಕಷ್ಟ್ ರೊಕ್ಕ ಅದಾವ್ರಿ,
ಹೌದು, ಗೊತ್ತಾತ್ರಿ, ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತತ್ರಿ.
ಹೌದ್ರಿ, ಬರುಣ್ರಿ
ಬಾಳ ರೊಕ್ಕ ಅದಾವ್ರಿ ನಮ್ ಕಡೆ.
ಬರ್ತೇವ್ರ,
ಹಾ ಹಾ, ಯಾರಾರ ಬಡವ್ರ್ ಸಿಕ್ಕಿದ್ರ ಕೊಟ್ ಬಿಡ್ರಿ.
ಬರುಣ್ರಿ, ಬಾಯ್. ಕೊಡ್ದರಿ
ಬಾಯ್ ಬಾಯ್.
ಬಡವ್ರು ಅಂತ ನಾವ ಸಾಕಟ್ ಬಡವ್ರ ಅದಾವ.
ಇನ್ ನಾವ ಪಿಕಾರಿಗಳದೇವಿದೆ.
ಹ್ಮ್ ದೋಸ್ತ, ಹಂಡ್ರೆಡ್ ಹಂಡ್ರೆಡ್ ಬರಾಬರ್.
ಬರಾಬರ್ ಬರಾಬರ್.
ನೀ ಅದಕ್ ಬಂದಿಲ್ಲ ಇಲ್ಲಿ?
ನೀ ಅದಕ್ ಬಂದಿಲ್ಲ ಸಾವ್ಕಾರ ಕಡೆ?
ನಾ ಸಾವ್ಕಾರ ಕಡೆ ಐದು ಸಾವಿರ ರೂಪಾಯಿ ಕೇಳಕ್ ಬಂದನು.
ಮತ್ ನಾವೇನ ಕೌರಿ ಬಟ್ಲ ಇಸ್ವಾಕ್ ಬಂದು ಮಾಡಿದ್ವಿ? ನಾನು ಐದ್ ಸಾವಿರ ರೂಪಾಯಿ ಕಾಗಿ ಬಂದನ.
ಬಡ್ಡಿ ಭಾಳ ಆಕತ್ ನೋಡ್ಲಿ ಅವಂತ,
ಮತ್ತೆ ನನ್ ನಡೀತದ ಬಡ್ಡಿ, ಮತ್ತ ನನಗೂ ನಡೀತಿಲ್ಲ ಇಲ್ಲ.
ನನಗೂ ನಡಿಲ್ಲ. ಧರ್ಮಸ್ಥಳ ಸಂಗಿಂದು ಮೂರ್ ಕಂತ ಬಾಕಿ ಅದಾವ. ಮನ್ಯಾಗ ಹೆಂಡತಿ ಒದರಾಡತ್ತಾಳ, ಅದ್ರ ಸಲುವಾಗಿ ಈ ಐದ್ ಸಾವಿರ ರೂಪಾಯಿ ಓದ್ ಕೊಡುದು.
ನಮ್ದು ಅದ ಪ್ಲಾನ್ ಐತಿ ದೋಸ್ತ, ನಮ್ದು ಇಬ್ರದ್ದು ಕುಡಿಯಲ್ಲ ಪೆದ್ದದ್ ಡ್ಯೂ ಬಿದ್ದತ್ಲ.
ಬಾ ಕೇಳೋನ್, ಮತ್ತೇನ್ ಮಾಡಕ್ ಬರ್ತೈತಿ?
ಇರುವಂತ ಐದ್ ಸಾವಿರ ರೂಪಾಯಿ ಬಡ್ಡಿ ಎಟ್ ಹೆಚ್ಚಾಕತ್ತ ಆಗಲ್ ಬಿಡ್ರಿ,
ಆಗ್ಲಿ, ಮತ್ತ ಮುಂದಿನ ತಿಂಗಳು ಏನಾರ ಅಡ್ಜಸ್ಟ್ಮೆಂಟ್ ಮಾಡಕ್ ಬರ್ತೈತೆ.
ಮಾಡಕ್ ಬರ್ತತಿ. ಏನ್ ಏನು ಏನ್ ಸಾಲ ಮಾಡಿದ ದುಡ್ದ ಸತ್ತಾನುವ.
ಏನ ಗಳಿಸ್ತಾವೇನ ಕಾಯಮ ಬದುಕಿಲ್ಲ.
ಮತ್ ಯಾರ್ ತಲೆ ಕೆಡ್ಸೋಲ್ದೇವ್ರು? ನಡಿ ನಡಿ, ಸಾವ್ಕಾರ ಮನ್ಯಾಗ ಇದ್ದಂಗ ಕಾಣ್ತತ್ ನಡಿ.
ಇರ್ಬೇಕ್ ಇರ್ಬೇಕ. ಸಾವ್ಕಾರ ಸಾವ್ಕಾರ
ಸಾವ್ಕಾರ ಸಾವ್ಕಾರ,
ಏ ಯಾವ ನಾಯಿ ಬಂದ ಏನ್ ನೋಡುವ, ಒಂದೆರಡು ರೊಟ್ಟಿ ಹಾಕವಕ್ಕ.
ಸಾವ್ಕಾರ, ನಾವ್ ನಾಯಿಗಳಲ್ರಿ, ಮಂಜ ಪಕ್ಯ.
ಏ ನೀವು ಏನ್ ನಾಯಿಗೆ ನಿಮ್ಗೆ ಏನ್ ಡಿಫ್ರೆನ್ಸ್ ಇಲ್ಲ ತಗೋ.
ಏ
ಬರ್ರಿ ಗೇಟ್ ತಗೋ ಒಳ ಬಯ್ಯ.
ಇವೇನ್ಲಿ ನಮ್ಮನ್ನ ನಾಯಿ ಮಾಡ್ಯಾನ ನೀವು?
ಏನು ಈಗ ರೊಕ್ಕ ಬೇಕಾಗ್ಯದವು ನಡಿ.
ಅಂದಿದ್ದ ಅನ್ವಲ್ಲ, ನಾಯಿಯರ ಅನ್ವಲ್ಲ, ಹಂಜರ ಅನ್ವಲ್ಲ.
ನರಿಯರ ಅನ್ವಲ್ ನಡಿ.
ಸಾವ್ಕಾರ
ಸಾವ್ಕಾರ
ನಾಯಿಗ್ ರೊಟ್ಟಿ ಹಾಕಿದಾರ ಇಲ್ಲಿ, ನಮಗೂ ನಾಯಿ ಅಂತ ತಿಳ್ಕೊಂಡಾರ ಸಾವ್ಕಾರ.
ಪೂರ ಇದು ಬೇರೆ ಅಲ್ಲ, ನಾವು ಬೇರೆ ಅಲ್ಲ ಅಂತ ಅಂದೆ.
ಸಾವ್ಕಾರ
ಸಾವ್ಕಾರ
ಹಾ ಏನ್ರಿಪ್ಪ?
ನಮಸ್ಕಾರ ರೀ.
ನಮಸ್ಕಾರ ರೀ.
ಏ ನಮ್ ಕಡೆ ಬಂದತಿ ಸವಾರಿ.
ಅದೇ ನಿನ್ನೆ ಫೋನ್ ಹಚ್ಚಿದ್ದೇವಲ್ರಿ,
ಹಾ ಹಚ್ಚಿದ್ರಿ ಹಚ್ಚಿದ್ರಿ.
ಒಂದ್ ಐದ್ ಸಾವಿರ ರೂಪಾಯಿ ರೀ.
ಐದ್ ಸಾವಿರ ಈಗ ಅದಕ್ಕದ?
ಹ್ಞೂ ಏ ಹಂಗ ಇರ್ತಾವಲ್ರಿ
ಒಟ್ಟು ನಮ್ಮೂನು ಕೆಲಸ ರೀ
ಸಮಸ್ಯೆಗಳು ಇರ್ತಾವಲ್ರಿ.
ಹೌದಪ್ಪ, ನಾ ರೊಕ್ಕ ಕೊಡೋದಕ್ಕೇನ ಇಲ್ಲ ಅನ್ನಲ್ಲ. ನಂದೊಂದ್ ಕಂಡೀಷನ್ ಐತಿ, ಗೊತ್ತೈತ್ಲಾ?
ಗೊತ್ತೈತ್ರಿ
ನಮ್ಮ ಇಂಟ್ರೆಸ್ಟ್ ರೇಟ್ ಐತಿ, ಗೊತ್ತೈತ್ಲಾ?
ಗರ್ತೈತ್ರಿ.
ಗೊತ್ತೈತ್ರಿ ಗೊತ್ತೈತ್ರಿ.
ಗೊತ್ತೈತಿ. ಎಷ್ಟ್ ಬೇಕಾಗಿದ್ದು?
ಐ ಐದ್ ಸಾವಿರ ರೂಪಾಯಿ ರೀ.
ನನಗ ಐದು ಸಾವಿರ, ಇವಾಗ ಐದು ಸಾವಿರ
ಐದ್ ಸಾವಿರ. ನಿನಗ ಐದ್ ಸಾವಿರ, ನಿನಗ ಐದ್ ಸಾವಿರ.
ಹ್ಞೂ ರೀ
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹೇಳಿ.
ಗೊತ್ತೈತ್ರಿ. ಐದ್ ಸಾವಿರ ರೂಪಾಯಿ ಇವತ್ತ ಕೊಟ್ರೆ ಅದಕ್ ನೂರ್ ರೂಪಾಯಿ ಹಾಕಿ ಕೊಡುದ್ರಿ, ಒಂದ್ ತಿಂಗಳು ಬಿಟ್ಟು ಕೊಟ್ರೆ ಒಂದ್ ಸಾವಿರ ರೂಪಾಯಿ ಹಾಕಿ ಕೊಡುದ್ರಿ.
ಹಾ ಹಂಗ ಕಬೂಲ್ ಅದೇರಿ?
ನಡೀತೈತ್ರಿ.
ಕಬೂಲ್ ಹೈ ಕಬೂಲ್ ಹೈ
ಕಬಲ್ ಹೈ ಫಿಫ್ಟಿ ಫಿಫ್ಟಿ ಬರಾಬರ್.
ಬರಾಬರ್.
ಮತ್ತವ ಮಕ್ಕಳ್ರಿಯ ತಪ್ಪಿಸಿ ಓಡ್ಯಾಡಕೈತ್ರಿ ಅಂದ್ರ
ಸಾವ್ಕಾರ ಊರಾಗ ನಿಯತ್ತಂದ್ರ ನಾವು
ನಾವಂದ್ರ ನಿಯತ್ತ
ಬರ್ತೈತಿ ನಮ್ಮ ನಿಮ್ ನೀವ್ ಎತ್ ಬರ್ತೈತಿ.
ಅಲ್ರಿ. ನಿಮ್ಮ ಕಣ್ಣು ತಪ್ಪಿಸಿ ಯಾವಾರ ಬದುಕಾಕತ್ತೆ?
ಒಕ್ಕುಂದದಾಗ ಅನಿಗೋಳ ಕೊರಿತಪ್ಪ ಎಲ್ಲಾ ಊರಾಗ ಯಾವಾರ ಬದುಕೇನ್ರಿ.
ಮಕ್ಕಳೇ ವಾದ ವರ್ಷ ಹತ್ತು ಸಾವಿರ ಇಸ್ಕೊಂಡ ಯಾವ ಉಸುಲು ಮಾಡ್ಬೇಕಾರ ಗಮ್ ಹರಿದೋಗೈತ್ ನಂದ.
ಆ ಏನೋ ಒಮ್ಮೆ ಅಕ್ಕಿರ್ತಾವ್ರಿ,
ಒಮ್ಮೆ ಅಕ್ಕ ರೀ ಸಾವ್ಕಾರ.
ಕೊಡ್ಲಿ ಹೆಂಗಾರೀಗ?
ಕೊಟ್ರ ಬಾಳ ಚಲೋ ರೀ.
ವಾಗಾಯ್ತು ನನ್ ಕಡೆ ರೊಕ್ಕ ಒಯ್ಬೇಕಾರ ವಾಗಾಯ್ತ್ಲೆ ಒಯ್ಬೇಕ.
ಏನಿಲ್ಲ
ಗೊತ್ತೈತಿ ಗೊತ್ತೈತ್ರಿ.
ಮುಂದಿನ ವಿಚಾರ ಮಾಡ್ಕೋರಿ.
ಇಲ್ರಿ, ಕೊಡ್ತಾವ ಸಾವ್ಕಾರ, ಇವತ್ತ ಕೊಡ್ತಾವ್ರಿ, ಇವತ್ತಿಂದ ಇವತ್ತ.
ಸರಿ
ಇವತ್ತಾರ ಇವತ್ ಕೊಡ್ತಾವ್ರಿ, ಮುಂದಿನ ತಿಂಗಳಾರ ಮುಂದಿನ ತಿಂಗಳ ಕೊಡ್ತಾವ್ರಿ.
ನೋಡ್ರಿ ಹೆಂಗ್ ಮಾಡ್ತೀರಿ ನೋಡ್ರಿ, ಬೈಕ್ ಬರ್ತದ ನನಗಂಕ. ಅಟ್ಟು ನಿನ್ ಕೈ ಕೊಡ್ಲಿ, ನಿನ್ ಕೈ ಕೊಡ್ಲ,
ಏ ಎಣಿಸಿ ಅವನು ಅವಂಗ ನಾನು ನನಗ್ ಕೊಡ್ರಿ ಬ್ಯಾಡ್ರಿ.
ಕೊಟ್ಟು ಬಿಡ್ರಿ ಸುಮ್ಮನೆ ಯಾಕ.
ಹೆಂಗ್ ಮಾಡ್ಲಿ?
ಲೆಕ್ಕದಾಗ ಮತ್ ಒಂದ್ ನೋಟ್ ನಮ್ದು ಹೆಚ್ಚ ಹೋಗ್ಲಿ, ಅವಂದು ನನಗೆ ಹೆಚ್ಚು ಬರ್ಲಿ, ಲಪಡ ಬ್ಯಾಡ್ರಿ.
ಅದಕ್ಕೆ ರೀ ನಂದು ನನಗ್ ಕೊಡ್ರಿ, ಅವ್ನ್ ಅವ್ನ್ ಕೊಡ್ರಿ.
ಹ್ಮ್ ಹ್ಮ್ ಎಣಸ್ರಿ ನೀವು ನನಗ್ ಕೊಡ್ರಿ ಐದ್ ಸಾವಿರದ ಬರೋಬರ್
ಎಲ್ಲಾ ನೋಟ್ ಒಂದರ್ಲಿ ಐತಿ.
ಅದಾವಲ್ರಿ, ಅದಾವ್ರಿ ಸಾವ್ಕಾರ ಐದ್ ಸಾವಿರದ. ಅವಾಗ ಕಮ್ಮಿ ಇದ್ರು ಕೊಡ್ರಿ, ನಡಿತೈತಿ ಮಗ್ಗ.
ಹಾ ಏನ್ ಗೊತ್ತೈತ್ಲಾ ರೂಲ್ಸ?
ಏ ಸಾವ್ಕಾರ ಎಣ್ಸಿರ್ ಬರಬರ ಇರ್ತಾವ ತೋಲೆ
ಗೊತ್ತೈತ್ರಿ.
ಹಂಗ ಇವತ್ತ ಕೊಡೋರ ಏನೋ ಒಂದ್ ತಿಂಗಳು ಬಿಟ್ಟು ಕೊಡೋರ?
ಇವತ್ತಾರ ಇವತ್ ಕೊಡ್ತೇವ್ರಿ, ಒಂದ್ ತಿಂಗ್ಳು ಬಿಟ್ಟಾರ ಒಂದ್ ತಿಂಗ್ಳಿಗೆ ಕೊಡ್ತೇವ್ರಿ.
ಒಂದ್ ತಿಂಗಳು ಬಿಟ್ಟ ಕೊಡ್ರಿ. ಆದ್ರ ನೀವೆಲ್ಲ ಹೋಗ್ತೀರಿ ನನ್ ಬಿಟ್ಟ?
ಕೊಡ್ತಾವಲ್ರಿ, ಏನ ಅದ ಕೊಡ್ತಾವ್ರಿ. ಕೊಡು ನಡಿ, ಅದ ಕೊಡು ನಡಿ, ನಡಿತಾವ್ರಿ
ಬರ್ತೇವ್ರಿ.
ಆಯ್ತಾಯ್ತ, ಬರ್ರಿ ಬರ್ರಿ.
ಸಾವ್ಕಾರ. ಏನ ಕೇಳ್ತ ನೀವು? ನಮ್ ಸಾವ್ಕಾರನು ಭಾಳ ಕಂಜೂಸ್ನ ನಮ್ಗಪ್ಪ ಇವ.
ದೊಡ್ಡ ಕಂಜೂಸು
ಏ ಹೇಲಾಗ ಒಂದ್ ರೂಪಾಯಿ ಬಿದ್ರಿ ನ್ಯಾಗಿಲ್ಲ ತಗೊಳ್ ಮನುಷ್ಯ ಬಿಡ.
ತಗೊಳ್ಳೋ ಮನುಷ್ಯ ನಾವ. ಏನ ಮಾಡ್ತಿದಿ? ಆ ಆಚ ನಮ್ದಿತ್ತ ಇನ್ನು ಮತ್ತೆ ಏನ್ ಮಾಡಕ್ ಬರ್ತೈತಿ?
ಬಡ್ಡಿ ಬಡ್ಡಿ ಅಂತ ಸಾಯ್ತಾ ಅಲ್ಲಿ ಏನ್ ಮಾಡೋದಪ್ಪ ಇನ್ನ? ಮತ್ ಮಕ್ಕಳ ಯಾಕೆ ಹೌದಲ್ಲಿ, ಅಯ್ಯೋ ಐದ್ನೂರು ನೋಟ್ ಬಿದ್ದೈತೆ.
ಹೌದಲ್ಲಿ?
ಹೇ ಕೊಡೋಣ ಬಾ, ಅದನ್ನ ಕೊಡೋಣ ಬಾ.
ಈಗ ಅದನ್ನ ಕೊಟ್ರ ಒಂದ್ ಸಾವಿರ ರೂಪಾಯಿ ಕೊಡ್ತಾಳ ನಮ್ಮ ಕೈ.
ಹಾ
ಬ್ಯಾಡ ದೋಸ್ತ, ನನ್ನ ಕಡೆ ಒಂದ್ ಐಡಿಯಾ ಐತಿ. ಮೊನ್ನೆ ಐವತ್ತು ರೂಪಾಯಿ ಕೊಟ್ಟಿವಿ ಬಿದ್ದಿದ್ದ, ಅದಕ್ಕೆ ನೂರು ಕೊಟ್ಲ.
ಹಾ ಹಾ
ಆಮೇಲೆ ನೂರು ರೂಪಾಯಿ ಬಿದ್ದಿತ್ತ, ಅದಕ್ಕೆ ಎರಡ್ನೂರು ಕೊಟ್ಲ. ಇವತ್ತೊಂದು ಕೆಲಸ ಮಾಡೋಣ, ಹೆಂಗ್ ಗೊತ್ತೈತಿ? ನಿನ್ ಕಡೆ ಐದ್ ಸಾವಿರ ಅದಾವ, ನನ್ನ ಕಡೆ ಐದ್ ಸಾವಿರ ಅದಾವ, ಅದ ಐದ್ನೂರ ಎಲ್ಲಾ ಕೊಡ್ತೀರಿ ಅಟಾತಿ ಹತ್ತು ಸಾವಿರದ ಐದ್ನೂರ ಹತ್ತು ಸಾವಿರದ ಐದ್ನೂರು ರೂಪಾಯಿ ಕೊಟ್ಬಿಡು ನಕ್ಕಿಗೆ.
ಹಾ ಹಾ ಐದ್ನೂರು. ಹೇ ಇಪ್ಪತ್ತೊಂದು ಸಾವಿರ ಇಪ್ಪತ್ತೊಂದು ಸಾವಿರ
ಆಕೆ ಎಟ್ ಕೊಡ್ತಾಳ ನಮಗ? ಇಪ್ಪತ್ತೊಂದು ಸಾವಿರ ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಡ್ತಾಳ. ಸಾವ್ಕಾರನು ಹತ್ತು ಸಾವಿರ ರೂಪಾಯಿ ನೂರು ರೂಪಾಯಿ ಹಾಕಿ ಇವತ್ತು ಸಂಜೆ ಕೊಟ್ಟು ಬಿಡೋಣ. ಮತ್ ನಮಗೆ ಎಷ್ಟು ಉಳಿತಾವು? ಹತ್ತು ಸಾವಿರ.
ನೋಡ್ಲಿ, ಏನ್ರ ಆಗ್ಬಾರ್ದ ನೋಡ್ಲಿ, ಸುಮ್ ಬಡ್ಡಿ ಹಂಗ ರೊಕ್ಕ ತಂದೇವ್ ಮತ್.
ಏನ್ ಹೋಗಲ್ ಬಾರಲೆ ಹುಳ, ನಿನಗ ಐದ್ ಸಾವಿರ ನನಗ ಐದ್ ಸಾವಿರ ಮತ್ತೆ ಉಳಿತಾವ. ಹೆಂಗಿದ್ರು ರಿಚ್ ಮನುಷ್ಯ ಅದಾಳ, ಸಾಕಟ್ ರೊಕ್ಕ ಐತೆ ಆಕಿ ಕಡೆ.
ಹೌದು, ಸಾಕು ರೊಕ್ಕ ಬಿದ್ದತ್ ಬಿಡ.
ಅಕ್ಕಿ ಆ ಕಡೆ ನೋಡತ್ತಾಳ.
ಹಾ
ತುಂಬಾ ಇಲ್ಲಿ ಸಾವಿರ ಅವನ ಎಷ್ಟ್ ಸಲ ಎನಸ್ತಿದೆ.
ತಗೋ ತಗೋ ತಗೋ.
Hello, excuse me, ಅಲ್ಲ ರೊಕ್ಕ ಬಾಳ ಆಗ್ಯಾವ ಅಂತೇಳಿ ಹಿಂಗ ಮಾಡಬಾರ್ದ್ರಿ.
madam
ಏನ್ ಮಾಡಿದೆ?
ನೋಡ್, ನಿಮ್ ರೊಕ್ಕ ಬಿದ್ದಾವ್ರಿ.
ನೋಡ್ರಿ ಅಲ್ಲಿ ಎಷ್ಟು ರೊಕ್ಕ ಚೆಲ್ಕೊಂಡಿರಿ.
ಓ
ಏನ್
ಹತ್ತ್ ಸಾವಿರದ ಐದ್ನೂರು ರೂಪಾಯಿ.
ಅದಾವ್ರಿ ಇಪ್ಪತ್ತೊಂದ್ ಸಾವಿರ ತೆಗೆದು ಕೊಡ್ತಾರ ಬ್ಯಾಗ್ ನಾನು.
ಬಾಯ್.
Five thousand five thousand
ಬರಾಬರ್.
ಬರಾಬರ್.
<laughs> No, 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 no. <laughs>